ಟಿಬಿ ಸೋಲಿಸಿ, ಟಿಬಿ ಸೋಲಿಸಿ, ಟಿಬಿ ಸೋಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ, ದೇಶ ಗೆಲ್ಲಿಸಿ.
ಟಿಬಿ ಸೋಲಿಸಿ, ಟಿಬಿ ಸೋಲಿಸಿ, ನಮ್ಮ ಗುರಿ
ಕ್ಷಯಮುಕ್ತ ಭಾರತ.
ನಮ್ಮ ಗುರಿ, ನಮ್ಮ ಗುರಿ, ನಮ್ಮ ಗುರಿ.
ಮುಕ್ತ ಭಾರತ.
ಟಿಬಿ ಸೋಲಿಸಿ, ಟಿಬಿ ಸೋಲಿಸಿ, ಕ್ಷಯಮುಕ್ತ ಭಾರತ, ಕ್ಷಯಮುಕ್ತ ಭಾರತ, ಕ್ಷಯಮುಕ್ತ ಕರ್ನಾಟಕ.
ವಿಶ್ವ ಕ್ಷಯ ಮುಕ್ತ ದಿನಾಚರಣೆ. ವಿಶ್ವ ಕ್ಷಯಮುಕ್ತ ದಿನಾಚರಣೆಯನ್ನು ಪ್ರತಿ ವರ್ಷ ಮಾರ್ಚ್ ಇಪ್ಪತ್ನಾಲ್ಕರಂದು ಎಲ್ಲ ವಿಶ್ವ ವಿಶ್ವದಾದ್ಯಂತ ಅದನ್ನ ಆಚರಣೆ ಮಾಡ್ತಾರೆ. ಈ ವಿಶ್ವ ಕ್ಷಯರೋಗ ದಿನಾಚರಣೆಯನ್ನ ಏನಕ್ಕೆ ಮಾಡ್ತಾರಪ್ಪ ಅಂದ್ರೆ, ಕ್ಷಯಮುಕ್ತ ಭಾರತ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನು ನಮ್ಮ ಮೋದಿಯವರು ಹಾಕೊಂಡಿದ್ರು, ಅದರ ಪ್ರಯುಕ್ತ ನಾವು ಕೂಡ ಕ್ಷಯಮುಕ್ತ ಭಾರತವನ್ನ ಮಾಡಲಿಕ್ಕೆ ಹೊರಟಿದ್ದೀವಿ. ನಮ್ಮ ಆರೋಗ್ಯ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಎನ್ ಟಿ ಪಿ ಸಿಬ್ಬಂದಿಗಳು, ಎಲ್ಲ ಸರ್ಕಾರಿ ಯುನಾನಿ ಕಾಲೇಜು ಮತ್ತೆ ಗೌರ್ಮೆಂಟ್ ಆಯುರ್ವೇದಿಕ್ ಕಾಲೇಜು, ಹೋಮಿಯೋಪತಿ ಕಾಲೇಜು ಮತ್ತೆ ನಮ್ಮ ಎನ್ ಟಿ ಪಿ ಸಿಬ್ಬಂದಿ ವರ್ಗದವರಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬಂದಿರುತ್ತೆ. ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ. ಮತ್ತೆ ಜೊತೆಗೆ ಈ ಟಿಬಿ ಮುಕ್ತ ಭಾರತ ಏನ್ ಮಾಡಬೇಕು ಅಂತ ಹೊರಟಿದೀವಿ, ದಯವಿಟ್ಟು ಎಲ್ಲರ ಸಹಕಾರ, ಸಾರ್ವಜನಿಕರೇ ಆಗಲಿ ಮತ್ತೆ ಯಾರೇ ರಾಜಕೀಯ ವ್ಯಕ್ತಿಗಳಾಗಲಿ, ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟು ಟಿಬಿ ಮುಕ್ತ ಭಾರತವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರನ್ನೂ ನಾನು ಕೇಳ್ಕೊತೀನಿ.